ಹಾಗೆ ಇಲ್ಲಿ ಒಯ್ಯ, ಕೊರಗಜ್ಜ, ಆದಿತ್ಯ ಎಲ್ಲವೂ ಇದಕ್ಕೆ ಸಂಬಂಧಪಟ್ಟ ದೇವಸ್ಥಾನ. ಇದು ಮೂಲ.
ಇಲ್ಲಿಂದ ಪ್ರಸಾದ ಇಲ್ಲಿಂದ ಪ್ರಸಾದ.
ಇಲ್ಲಿಂದ ಇದು ಮೂಲ.
ಸೋಮನಾಥ ಕ್ಷೇತ್ರಕ್ಕೆ, ರುದ್ರಪಾದೆ ಸೋಮನಾಥ ಕ್ಷೇತ್ರಕ್ಕೆ ನಮ್ಮ ಈಗ ಜನಪ್ರಿಯ ನಮ್ಮ ಕನ್ನಡ ಸಿನಿಮಾ ನಟ ಮುರಳಿಯವರು ಬಂದಿದ್ದಾರೆ. ಅವರು ಇನ್ನೇನು ಕೆಲವು ದಿನಗಳಲ್ಲಿ ಅವರ ಬಘೀರ ಪಿಕ್ಚರ್ ಹೊಂಬಾಳೆ ಬ್ಯಾನರ್ ಅಡಿಯಲ್ಲಿ ರಿಲೀಸ್ ಆಗಿ ರಿಲೀಸ್ ಆಗಲಿಕ್ಕಿದೆ. ಆ ಚಿತ್ರ ದೇಶದಾದ್ಯಂತ ಯಶಸ್ಸನ್ನು ಕಾಣಲಿ, ಅವರಿಗೆ ಸೋಮನಾಥ ಹಾಗೂ ಇಲ್ಲಿಯ ಪರಿವಾರ ದೇವರುಗಳು ಆಯುರಾರೋಗ್ಯ ನೆಮ್ಮದಿ ಯಶಸ್ಸನ್ನು ಕೊಡಲಿ ಅಂತ ಈ ಸಂದರ್ಭ ಪ್ರಾರ್ಥಿಸುತ್ತಾ ಅವರು ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಕ್ಷೇತ್ರದ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಮುಂದಿನ ದಿನಗಳಲ್ಲೂ ಈ ಕ್ಷೇತ್ರಕ್ಕೆ ಬರುವಂತಾಗಲಿ, ಈ ಶೇ ಸೋಮನಾಥನ ಸೇವೆ ಮಾಡುವ ಅವಕಾಶ ಅವರಿಗೆ ಸಿಗಲಿ ಅಂತ ಪ್ರಾರ್ಥಿಸುತ್ತೇನೆ. ಈ ಸಂದರ್ಭದಲ್ಲಿ ಅವರು ದೇವಸ್ಥಾನಕ್ಕೆ ಬಂದಿದ್ದಾರೆ. ಅವರ ಒಂದು ಅನುಭವದ ಒಂದು ಎರಡು ಮಾತನ್ನು ಹೇಳಬೇಕು ಅಂತ ನಾನು ಕೇಳಿಕೊಳ್ಳುತ್ತೇನೆ.
ಅನುಭವ ಈ ದೇವಸ್ಥಾನಕ್ಕೆ ಬಂದಿರಲಿಲ್ಲ. ಬಘೀರ ಶೂಟಿಂಗ್ ಇಲ್ಲೇ ಮಾಡಿದ್ದು. ಆಲ್ಮೋಸ್ಟ್ ಒಂದು ತಿಂಗಳು ತನಕನೂ ಇಲ್ಲೇ ಒಂದು ಶೂಟಿಂಗ್ ಇತ್ತು. ಆವಾಗ ಸ್ಕೆಡ್ಯೂಲ್ ಸ್ವಲ್ಪ ಬೇರೆ ಥರನೇ ಇರುತ್ತೆ, ಎಲ್ಲೂ ಬರಲಿಕ್ಕೆ ಆಗಿರಲಿಲ್ಲ. ಬಟ್ ಬಿಫೋರ್ ರಿಲೀಸ್ ಎಲ್ಲ ಒಳ್ಳೊಳ್ಳೆ ಈ ಥರ ಪುಣ್ಯಕ್ಷೇತ್ರಗಳಿಗೆ ಬಂದು ವಿಸಿಟ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಈಗ ಶಿವಪ್ಪ ಸೋಮನಾಥೇಶ್ವರನ ದರ್ಶನ ದರ್ಶನ ಸಹ ಆಯಿತು. ಒಂದು ಎನರ್ಜಿ ಇದೆ, ಇಲ್ಲಿ ಬರೋರಿಗೆಲ್ರಿಗೂ ಒಳ್ಳೇದಾಗಲಿ. ನಾನು ಅದೇ ಭಾವನೆಯಿಂದ ಬಂದಿದ್ದೀನಿ. ಸೊ ನನಗೂ ಸಹ ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗಲಿ. ಆಮೇಲೆ ಏನೋ ಒಂದು ಪಾಸಿಟಿವಿಟಿ ಇದೆ, ನನಗಿಷ್ಟ ಆಯಿತು ಈ ಟೆಂಪಲ್ಲು. ತಾವು ಸಹ ಬನ್ನಿ, ಇಲ್ಲಿ ಬಂದ್ಬಿಟ್ಟು ಈ ಸೋಮನಾಥೇಶ್ವರನ ದರ್ಶನನ ಪಡೆದು ನೀವು ಪುಣ್ಯವಂತರಾಗಿ ಅಂತ ಈ ಮೂಲಕ ಕೇಳ್ಕೊತೀನಿ.
ನಾಡು ನವೆಂಬರ್ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ದೊಡ್ಡ ಯಾಗ ಇದೆ, ರುದ್ರಯಾಗ, ಅದಕ್ಕೆಲ್ಲ ಬರಲಿ.
Thank you. ನವೆಂಬರ್ ಹದಿನೇಳರಿಂದ ನವೆಂಬರ್ ಹದಿನೇಳರಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ರುದ್ರಯಾಗ ನಡೀತಾ ಇದೆ.
ಇಪ್ಪತ್ತೊಂದರವರೆಗೆ ರುದ್ರಯಾಗ.
ದಯವಿಟ್ಟು ಅತಿ ಹೆಚ್ಚಿನ ಮಂದಿ ಬಂದ್ಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ, ಈ ಒಂದು ಹೋಮದಲ್ಲೂ ಸಹ ಭಾಗಿಯಾಗಿ, ಇಲ್ಲಿ ಬರೋ ಪುಣ್ಯ ಫಲಗಳನ್ನ ನೀವು ಸಹ ನೀವು ಸಹ ಶೇರ್ ಮಾಡ್ಕೊಳ್ಳಿ, ಹಂಚ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ Bhuvaneshwari. Thank you so much.
Thank you thank you.
Thank you.
ನಿಮ್ಮ ಮುಂದಿನ ಚಿತ್ರದ ಬಗ್ಗೆ ಏನು ಹೇಳ್ತೀರಿ? ಬಘೀರ ಪ್ಯಾನ್ ಇಂಡಿಯಾ ಹೋಗ್ತೀರಿ,
ನನ್ನ ಮುಂದಿನ ರಿಲೀಸ್ ಆಗೋ ಚಿತ್ರ ಈಗ ಬಘೀರ ಅಂತ ಇದೆ. ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಬರ್ತಾ ಇದೆ.
ದೊಡ್ಡ ನಿರೀಕ್ಷೆ ಇದೆ.
ದೊಡ್ಡ ನಿರೀಕ್ಷೆ ಇದೆ, ಒಳ್ಳೆ ನಿರೀಕ್ಷೆ ಇದೆ. ಸೊ ನಮಗೆ ಫಲ ಅನ್ನೋದು ಅಭಿಮಾನಿಗಳು, ದೇವರುಗಳೆಲ್ಲ ಬಂದು, ಅಭಿಮಾನಿ ದೇವರುಗಳು ಬಂದು ಸಿನಿಮಾನ ನೋಡಿದಾಗ, ಜೊತೆಗೆ ನಮ್ಮ ನಿಜವಾದ ನಮ್ಮ ದೇವರು ಸೋಮನಾಥೇಶ್ವರ ಆಗಲಿ, ಎಲ್ಲ ದೇವರುಗಳು ನಮ್ಮ ಅನುಗ್ರಹಿಸಬೇಕು, ಆಶೀರ್ವಾದ ಮಾಡಬೇಕು. ಮೇಲಾಗಿ ನಮ್ಮ ಅಭಿಮಾನಿ ದೇವರುಗಳು ಬಂದು ಈ ಸಿನಿಮಾನ ನೋಡಿ ನಮ್ಮನ್ನು ನಮ್ಮ ಒಳ್ಳೇದು ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. Thank you.
ಒಟ್ಟು ದಕ್ಷಿಣ ಕನ್ನಡ ಬಗ್ಗೆ, ತುಳುನಾಡಿನ ಬಗ್ಗೆ ಏನು ಹೇಳ್ತೀರಿ? ತುಳುನಾಡಿನಲ್ಲಿ ತುಂಬ ವಿಶೇಷ ಇದೆ, ನೋಡಿದಿರಿ ನೀವೆಲ್ಲ.
ಈ ತುಳುನಾಡು ಬಗ್ಗೆ ಎಷ್ಟು ಎಷ್ಟು ಮಾತಾಡಿದ್ರು, ಎಷ್ಟು ಹೊಗಳಿದ್ರು ಕಮ್ಮಿನೇ. ಬಂದಾಗೆಲ್ಲ ಒಂದೊಂದು ಹೊಸ ಹೊಸ ಅನುಭವಗಳಾಗ್ತಾ ಇದೆ. ಇಲ್ಲಿರೋ ಊಟ ಮತ್ತೊಂದು ವಿಚಾರ ಬಹಳ ಇಷ್ಟ. ಇಲ್ಲಿರೋ ಪುಣ್ಯಕ್ಷೇತ್ರಗಳು, ಹಲವಾರು ದೇವಸ್ಥಾನಗಳಿವೆ. ಒಂದೊಂದು ದೇವಸ್ಥಾನದಲ್ಲೂ ಅವ ಆ ದೇವಸ್ಥಾನಕ್ಕೆ ಆದಂಥ ಒಂದು ವಿಶೇಷತೆಗಳಿದೆ. ಸೊ ನಾವು ನಿಜವಾದ ಪುಣ್ಯವಂತರು ಮನುಷ್ಯರಾಗಿ ಈ ಥರ ಒಂದು ಜಾಗಗಳಿಗೆ ಅಟ್ಲೀಸ್ಟ್ ನಾವು ಇಲ್ಲೆಲ್ಲ ಬಂದು ದರ್ಶನ ತಗೊಂಡು ಒಳ್ಳೇದಾಗುತ್ತಲ್ಲ. ಸೊ ಹಾಗಾಗಿ ನನಗೆ ಭಾಳ ಇಷ್ಟವಾದ ಜಾಗ. ನಾನು ಕಲ್ತ್ಕೊಂಡಿದ್ದೀನಿ ನಿಮ್ಮ ತುಳು ಭಾಷೆನ. ನಮ್ಮ ತುಳು ಭಾಷೆ ಅಂತಲೇ ಹೇಳಿದ್ರು ತಪ್ಪಾಗಲ್ಲ ಅನಿಸುತ್ತೆ. ಕುಡ್ಲಾ ಜನಕ್ಕಳಕ್ಕೆ ಎನ್ನ ಉಡಲ್ ದಿಂಜಿನ ಸೊಲ್ಮೆಲು.
<laughs>
ಸೊ ಈ ಥರ ಚಿಕ್ಕ ಪುಟ್ಟ ಪದಗಳನ್ನ ಕಲಿತಾ ಇದ್ದೀನಿ. ನಂಗೆ ಭಾಳ ಇಷ್ಟ Mangalore ಇಷ್ಟ, ಮಂಗಳೂರಲ್ಲಿ ಸಿಗೋ ಊಟ ತಿಂಡಿಗಳಿಷ್ಟ, Mangalore ಈ ಜಾಗದಲ್ಲಿರೋ ದೇವಸ್ಥಾನಗಳಿಷ್ಟ. ಹಾಗೂ